ಭಾಳ ಒಳ್ಳೆಯದೆ ಸರ್, ಅಗದಿ ಮಿದು ಬರ್ತದೆ, ಎರೆಹುಳ ಕಾಣ್ಸಾಕತ್ಯಾವ ಸರ್. ಒಂದು ಕಾಯಿ ಮುನ್ನೂರ್ಲಿಂತ ನಾಲ್ಕುನೂರು ಗ್ರಾಮ್ ಬರ್ತದೆ ಸರ್. ಅದು ಬೇರೆ ನಾವು ಕೆಮಿಕಲ್ಸ್ ಹಾಕಿದರೆ ಸ್ವಲ್ಪ ಕಟಿ ಬರ್ತದೆ. ಇದು ಡಾಕ್ಟರ್ ಸಾಯಿಲಿಗೆ ಕಡಿಮೆ ಖರ್ಚು, ಕಡಿ ಕಡಿಮೆ ಖರ್ಚಿನಲ್ಲಿ ನಮಗೆ ಬೆಳೆ ಚೆನ್ನಾಗಿ ಬರ್ತದೆ. ನಮಗೆ ಈ ಮಟ್ಟಕ್ಕೆ ತರಬೇಕಾದ್ರೆ ನಮ್ಮ ತಂದೆ ನಮ್ಮ ತಾಯಿ dr soil ಯೂಸ್ ಮಾಡಿದ್ದಕ್ಕೂ ನನಗೆ ಭಾರಿ ಒಳ್ಳೇದಾಗಿದೆ ಸರ್. ಸರ, ನಮ್ಮ ಹೆಸರು ಬಸವರಾಜ, ಚಾಮನಾಳ್ ತಾಂಡ ಸರ್. ನಮ್ಮ ತಾಲೂಕು ಶಹಾಪುರ, ಡಿಸ್ಟಿಕ್ ಯಾದಗಿರಿ. ಇಷ್ಟು ಈ ನಾಲ್ಕು ಎಕರೆ ಜಮೀನಿದೆ ಸರ್. ಆ ನಾಲ್ಕು ಎಕರೆ ಜಮೀನಿನಲ್ಲಿ ಎರಡು ಎಕರೆ ಆಸ್ಪ್ರೋ ಹಾಕಿದ್ದೀವಿ, ಎರಡು ಎಕರೆ ಪೇರು ಪೇರು ಗಿಡಗಳು ಹಾಕಿದ್ದೀವಿ ಸರ್. ಅದರಲ್ಲಿ ನಾವು ಫಸ್ಟಿಗೆ ಇದಕ್ಕೆ ಗೊಬ್ಬರ ಹಾಕಬೇಕಾದ್ರೆ ಕುರಿ ಗೊಬ್ಬರ ಕುರಿ ಗೊಬ್ಬರ ಹಾಕಿದ್ದೀವಿ ಸರ್. ಆ ಕುರಿ ಗೊಬ್ಬರ ಮತ್ತು ಆಮೇಲೆ dr soil purchase ಆಯಿತು. ಆ dr soil ತಂದು ಬಿಟ್ಟಿದ್ವಿ ಸರ್. ಒಳ್ಳೆ ಕ್ವಾಲಿಟಿನೇ ಬಂದದ, ಅದ್ರ ಶೈನಿಂಗ್ ಬಂದದ, ಅದು ಮಾರ್ಕೆಟಿಗೂ ವ್ಯಾಲ್ಯೂ ಇದೆ ಸರ್. ಭಾಳ ಒಳ್ಳೆಯದೆ ಸರ್, ಅಗದಿ ಮಿದು ಬರ್ತದೆ, ಎರೆಹುಳ ಕಾಣ್ಸಾಕತ್ಯಾವ. ಅದರ್ಲಿಂತ ಗಿಡಗಳಿಗೂ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಕಾಣ್ತದೆ, ಗ್ರೀನ್ ಕಲರ್. ಇದು ಥೈವಾನ್ಕ್ಕಿಂತನೂ ಇದಕ್ಕೆ ಸರ್ ಒಳ್ಳೆ ಬೆಲೆ ಸಿಗ್ತದೆ. ನಮಗೆ ದೇಹಕ್ಕೆ ತಿನ್ನಕ್ಕೂ ಒಳ್ಳೆ ಕ್ವಾಲಿಟಿ ಇದೆ. ಎಕ್ದಮ್ ಸರ್ ಗೋಲ್ಡ್ ಕಲರ್, ಇದಕ್ಕೆ ಒಳಗೆ ವೈಟ್ ಇರ್ತದೆ, ಸ್ವೀಟ್ ಎಕ್ದಮ್ ಸ್ವೀಟ್ ರೀ. ಇದು ಅಲಹಾಬಾದ್ ಸಫೇದ್ ಅಂದ್ರೆ ಕ್ವಾಲಿಟಿ ಭಾಳ ಚೆನ್ನಾಗಿದೆ ಸರ್. ಮಾರ್ಕೆಟ್ಲಿ ಬೇಡಿಕೆ ಇದೆ ಸರ್. ಸರ್, ಒಂದು ಕಾಯಿ ಮುನ್ನೂರ್ಲಿಂತ ನಾಲ್ಕುನೂರು ಗ್ರಾಮ್ ಬರ್ತದೆ ಸರ್. ಏನು ಸರ್, ಅದು ಜಮೀನು ಒಳ್ಳೆ ಮಿದು ಇದೆ ಸರ್. ಈ ಸರ ಈ ಟೈಪ್ ಮಿದು ಇದೆ ಸರ್, ಕಟ್ಟಿ ಬರುವುದಿಲ್ಲ. ಹಿಂಗೆ ಕೈಲೇ ಕೆದರಿದರೆ ಈ ಟೈಪ್ ಬರ್ತದೆ ಸರ್. ಅದು ಬೇರೆ ನಾವು ಕೆಮಿಕಲ್ಸ್ ಹಾಕಿದರೆ ಸ್ವಲ್ಪ ಕಟಿ ಬರ್ತದೆ, ಕ್ವಾಲಿಟಿ ಬರೋಂಗಿಲ್ಲ ಗಿಡಗಳು. ಸ್ವಲ್ಪ ನಾಲ್ಕು ದಿವ್ಸ ಕಂಡಂಗೆ ಆಗ್ತದೆ, ಮತ್ತೆ ಅದೇ ಥರ ಆಗಿಬಿಡ್ತದೆ ರೀ. ಇದು ಡಾಕ್ಟರ್ ಸಾಯಿಲಿಗೆ ಕಡಿಮೆ ಖರ್ಚು, ಕಡಿ ಕಡಿಮೆ ಖರ್ಚಿನಲ್ಲಿ ನಮಗೆ ಬೆಳೆ ಚೆನ್ನಾಗಿ ಬರ್ತದೆ. dr soil ಯೂಸ್ ಮಾಡಿರಿ, ಒಳ್ಳೆ ಕಡಿಮೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಬೆಳೆ ಬರ್ತದಂತ ನಾವು ಹೇಳ್ಬೋದು ಸರ್.
ನಮಗೆ ಈ ಮಟ್ಟಕ್ಕೆ ತರಬೇಕಾದ್ರೆ ನಮ್ಮ ತಂದೆ ನಮ್ಮ ತಾಯಿ. ನಾವು ಮೋಟ್ರ್ ರಿವೆಂಡಿಂಗ್ ಮಾಡ್ಕೋತು ನನ್ನ ಜೀವನ ಸಾಕೋತು, ಇವ್ರಿಗೆ ಜೋಪಾನ ಮಾಡ್ಕೊಂಡು ನಮ್ಮ ತಂದೆ ತಾಯಿಯವರಿಗೆ ಜೋಪಾನ ಮಾಡ್ಕೊಂಡು ಇನ್ನವ್ರಿಗೆ ಇಲ್ಲಿ ಬಂದೀನಿ ಸರ್. ಆರು ವರ್ಷ ಆಯಿತು ಸರ್ ನಾನು ಪೇರು ಗಿಡ ಹಾಕಿದ್ದು. ಈಗ ನನಗೆ ಫಲ ಕೊಡೋದು ಮೂರು ವರ್ಷ ಆಯಿತು ಸರ್. ಮೂರು ವರ್ಷಲಿಂತ ನಾನು ನಮ್ಮ ತಂದೆ ತಾಯಿ ಜೋಪಾನ ಮಾಡಿಕೊಂಡು ನನ್ನ ಜೀವನ ಸರಿಯಾಗಿ ನಾನು ನಡ್ಸ್ಕೊಂಡು ಹೊಂಟೀನಿ ಸರ್. dr soil ಯೂಸ್ ಮಾಡಿದ್ದಕ್ಕೂ ನನಗೆ ಭಾರಿ ಒಳ್ಳೇದಾಗ್ಯದ ಸರ್. ಆದ್ರೂ ಅದಕ್ಕೆ dr soil ಯೂಸ್ ಮಾಡಿ ಕಡಿಮೆ ಖರ್ಚಿನಲ್ಲಿ ನನ್ನ ಜೀವನ ಸಾಗಿಸೋದು ಇಷ್ಟು. ಇದು ದನ ಆಡು ಇವೆಲ್ಲ ನಾನು ಜೋಪಾನ ಮಾಡ್ಕೊಂಡು ಹೊಂಟೀನಿ ಸರ್. ಇದೇ ನಮ್ಮ ತಂದೆ ತಾಯಿ ನಂದು ಪುಣ್ಯ ಅಷ್ಟೇ.